কাম করতে রেডি আছে এই টাইকে মেদান হলিস্ট প্রিমুটো নমস্কার হে ক্যামেরা এলসিডি হে মুందే ড্রাম মারবা انا চিওয়ানা মারিনি উপরে প্লিজ ঠিক আছে سر انے بند یار سر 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 انے انے دی ڈون مارو نہیں ڈون مارو کئی بار تے ہند با ಯಾಕದು ಮಾಡ್ತೀರಾ ಈ ಲೋಕಸಭಾ ಚುನಾವಣೆಯಲ್ಲಿ ಎರಡೂವರೆ ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ಗೆಲ್ತಾರೆ ಅನ್ನೋ ವಿಶ್ವಾಸ ಇಡೀ ರಾಜ್ಯದಲ್ಲಿ ಈಗಾಗಲೇ ಹದಿನಾಲ್ಕು ಲೋಕಸಭಾ ಕ್ಷೇತ್ರ ಚುನಾವಣೆ ನಡೆದಿದೆ ಹದಿನಾಲ್ಕು ಹದಿನಾಲ್ಕು ಗೆಲ್ತವೆ ಉಳಿದ ಹದಿನಾಲ್ಕರಲ್ಲಿ ಒಂದೆರಡು ವ್ಯತ್ಯಾಸ ಸಹ ನನ್ನ ಪ್ರಕಾರ ಇಪ್ಪತ್ನಾಲ್ಕು ಇಪ್ಪತ್ತೈದು ಲೋಕಸಭಾ ಸೀಟನ್ನು ಗೆಲ್ಲೋರು ಇದ್ದೇವೆ ಪ್ರಧಾನಿ ನರೇಂದ್ರ ಮೋದಿಯವರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡಬೇಕು ಅನ್ನುವಂಥ ದೇಶದ ಎಲ್ಲ ಜನರ ಅಭಿಪ್ರಾಯ ದೇಶದಲ್ಲಿ ನಾನ್ನೂರಕ್ಕೂ ಹೆಚ್ಚು ಸೀಟನ್ನು ಗೆಲ್ಲೋದ್ರ ಮೂಲಕ ಕರ್ನಾಟಕದ ಕೊಡುಗೆ ಕೊಟ್ಟು ಮೋದಿಯನ್ನು ಮತ್ತೊಮ್ಮೆ ಪ್ರಧಾನಿ ನಮ್ಮ ಸಂಕಲ್ಪ ಆ ರೀತಿ ವಾತಾವರಣ ಎಲ್ಲ ಕಡೆ ಇದೆ ರಾಜ್ಯದ ಉದ್ದಗಳಿಗೆ ಓಡಾಟ ಮಾಡಿ ಬಂದು ಈ ಮಾತನ್ನ ಹೇಳ್ತಾ ಇದ್ದೇವೆ ಧನ್ಯವಾದಗಳು ನಮಸ್ಕಾರ ಯಾಕಂದ್ರೆ ಈ ಲೋಕಸಭಾ ಚುನಾವಣೆಯಲ್ಲಿ ಎರಡೂವರೆ ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ಗೆಲ್ತಾರೆ ಅನ್ನುವಂತ ವಿಶ್ವಾಸ ಇದೆ ಇಡೀ ರಾಜ್ಯದಲ್ಲಿ ಈಗಾಗಲೇ ಹದಿನಾಲ್ಕು ಲೋಕಸಭಾ ಕ್ಷೇತ್ರ ಚುನಾವಣೆ ಮುಗಿದ ಹದಿನಾಲ್ಕು ಗೆಲ್ತೇವೆ ಉಳಿದ ಹದಿನಾಲ್ಕರಲ್ಲಿ ಒಂದೆರಡು ವ್ಯತ್ಯಾಸ ಸಹ ನನ್ನ ಪ್ರಕಾರ ಇಪ್ಪತ್ನಾಲ್ಕು ಇಪ್ಪತ್ತೈದು ಲೋಕಸಭಾ ಸೀಟನ್ನು ಗೆಲ್ಲೋರಿದ್ದೇವೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಕಳೆದ ಮಾಡಬೇಕು ಅನ್ನುವಂತ ದೇಶದ ಎಲ್ಲ ಜನರ ಅಭಿಪ್ರಾಯ ದೇಶದಲ್ಲಿ ನಾನೂರಕ್ಕೂ ಹೆಚ್ಚು ಸೀಟನ್ನು ಗೆಲ್ಲೋದ್ರ ಮೂಲಕ ಕರ್ನಾಟಕದ ಕೊಡುಗೆ ಇಪ್ಪತ್ತೈದು ಇಪ್ಪತ್ತಾರು ಸೀಟನ್ನು ಕೊಟ್ಟು ಮೋದಿಯನ್ನು ಮತ್ತೊಮ್ಮೆ ಪ್ರಧಾನಿ ಮಾಡುವಂಥದ್ದು ನಮ್ಮ ಸಂಕಲ್ಪ ಆ ರೀತಿ ವಾತಾವರಣ ಎಲ್ಲ ಕಡೆ ಇದೆ ರಾಜ್ಯದ ಉದ್ದಲ್ಲಿ ಓಡಾಟ ಮಾಡಿ ಬಂದು ಈ ಮಾತನ್ನು ಹೇಳ್ತಾ ಧನ್ಯವಾದಗಳು ನಮಸ್ಕಾರ ಚುನಾವಣೆ ಫಲಿತಾಂಶ ಆದ್ಮೇಲೆ ಕಾಂಗ್ರೆಸ್ನೇ ತೀರ್ಮಾನ ತಗೊಳ್ಬೇಕು ಅಲ್ಲಿವರು ಕಾಯ್ತು ನಾವು ಧನ್ಯವಾದ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ